ಮತ್ತೊಮ್ಮೆ ದರ್ಶನ್ ಹೆಡ್ಲೈನ್ಸ್ ಆಗ್ತಾ ಇದ್ದಾರೆ. Pavitra Gowda ಕೂಡ ಜೈಲಿಗೆ. ಒಟ್ಟು ಏಳು ಜನ, ಅವುಗಳ ಅವರ ಪೈಕಿ ಐದು ಜನರನ್ನು ಇವತ್ತು ಜೈಲಿಗೆ ಕಳಿಸಲಾಗ್ತಾ ಇದೆ. ಹಿರಿಯ ವಕೀಲರಾದ ನಾಣಯ್ಯ ಅವರು ನಮ್ಮ ಜೊತೆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ನಾಣಯ್ಯ ಅವರೇ.
ನಮಸ್ಕಾರ.
ನಿಮ್ಮ ಎಕ್ಸ್ಪೀರಿಯನ್ಸ್ನಲ್ಲಿ ಇಂಥ ಎಷ್ಟು ಕೇಸ್ಗಳನ್ನು ನೋಡಿದ್ದೀರಿ? ಹೈಕೋರ್ಟ್ ಬೇಲ್ ಕೊಟ್ಟಿರುತ್ತೆ, ಹೈಕೋರ್ಟ್ ಕೊಟ್ಟ ಬೇಲನ್ನು ಸುಪ್ರೀಂ ಕೋರ್ಟ್ ಬರೀ ಕ್ಯಾನ್ಸಲ್ ಮಾಡುವುದು ಮಾತ್ರವಲ್ಲ, ಅದನ್ನು ವಿಮರ್ಶೆಗೊಳಪಡಿಸುತ್ತೆ. ಏನು ವಿವೇಚನೆ ಬಳಸಿದ್ದಾರೆ ಇಲ್ಲಿ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು ಅಂತ ಅಬ್ಸರ್ವೇಷನ್ ಮಾಡಿ ಬೇಲನ್ನು ರದ್ದುಗೊಳಿಸುವಂಥದ್ದು.
ಈ ಕೇಸಲ್ಲಿ ನೋಡಿ, ನ್ಯಾಯ ನೇರವಾಗಿ ಹೇಳೋದಾಗಿದ್ದರೆ ಉದ್ದೇಶ ಏನಿತ್ತು ಅಂತ, ಕೊಲೆ ಮಾಡುವ ಉದ್ದೇಶ ಇತ್ತಾ ಇಲ್ವೋ, ಇದ್ದರೆ ಯಾವ ಯಾವ ಪರಿ ಸಂದರ್ಭ ರೀತಿಯಿಂದೋ ಅಥವಾ ಬೇರೆ ಥರ ಏನು ಬಂದಿದೆ ಅಂತ ಹೇಳೋದು.
ಹ್ಞೂ
ಇದನ್ನು ಅವ್ರು ಏನು ಮಾಡ್ತಾರೆ, ಅವನು ಊರಿಂದ ಎಳ್ತುಕೊಂಡು ಬಂದು ಬೇರೆ ಕಡೆ ಕೂರಿಸಿ ಇವರಿಗೆಲ್ಲ ಸೇರಿ ಹೊಡೆದು ಚಿತ್ರಹಿಂಸೆ ಕೊಟ್ಟು ಅವರನ್ನ ಕೊಲೆ ಮಾಡಿದ್ದಾರೆ.
ಹೌದು.
ಆ ಕಾರಣದಿಂದಾಗಿ ಇದು ಉದ್ದೇಶ ಇದೆ ಅಂತ ಬಂದಿತ್ತು.
ಹ್ಞೂ
ಈ ಉದ್ದೇಶ ಇದೆ ಅಂತ ಬಂದಿದ್ದಾಗ ಬೆನ್ನೋವು, ಕೈ ನೋವು, ಆಸ್ಪತ್ರೆ ಅವು ಇವು ಕತೆ ಅಲ್ಲ.
ಹ್ಞೂ
ಕತೆ ಅಂದರೆ ಅದು ಇವಾಗ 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 ಮತ್ತೆ ಶುರುವಾಯಿತು. ಆವಾಗ ಏನು ಇರಲಿಲ್ವೋ ಇಲ್ಲಿವರೆಗೆ ಇಷ್ಟು ವರ್ಷಗಳು ಯಾಕೆ ತಂದರು ಅಂದರೆ ಏನಾದರೂ ಮಾಡಿ ಅದನ್ನು ಜಾಮೀನು ಮೇಲೆ ಹೊರಗಡೆ ತಗೊಳ್ಬೇಕು ಅಂತೇಳೋ ಉದ್ದೇಶದಿಂದ ಮೆಡಿಕಲ್ ಸರ್ಟಿಫಿಕೇಟು ಇವುಗಳ ಸಪೋರ್ಟಿಂಗ್ದೆಲ್ಲ ಕೊಟ್ಟು ಈ ರೀತಿ ಮಾಡಿದ್ದಾರೆ. ಅದು ಆ ಕಾರಣದಿಂದಾಗಿ ನ್ಯಾಯಾಲಯ, ಸುಪ್ರೀಂ ಕೋರ್ಟು ಅದೇ ಹೇಳ್ತದೆ, ಉದ್ದೇಶಪೂರ್ವಕವಾಗಿ ಕೊಲೆ ಆದ ಅಂತ ಸಂದರ್ಭದಲ್ಲಿ ನ್ಯಾಯಾಲಯ ಜಾಮೀನನ್ನು ಕೊಡುವಂಥ ಪ್ರಶ್ನೆ ಬರೋದಿಲ್ಲ ಅಂತ ಒಂದು.
ಎಸ್ ಹ್ಞೂ ಹ್ಞೂ
ವಿಚಾರಣೆ ನಡೆಸಿ ವಿಚಾರಣೆಯಲ್ಲಿ ಸಾಬೀತಾದಾಗ ಶಿಕ್ಷೆಯನ್ನು ಕಂಪಲ್ಸರಿ ಕೊಡಲೇಬೇಕು ಅಂತೇಳಿ ಇತ್ಯರ್ಥ ಮಾಡಿ ಸಟಲ್
ಹೌದು. ಅದರ ಜೊತೆಗೆ ಇಲ್ಲಿ ವಿಕ್ಟಿಮ್ ಒಬ್ಬ ಬಡವ, ಅಂದರೆ ಕಂಪೇರ್ ಮಾಡಿದ್ರೆ ದರ್ಶನಿಗೆ ಕಂ ವಿಕ್ಟಿಮ್ ಬಡವ, ಪ್ರಭಾವ ಇಲ್ಲದೆ ಇರುವಂಥ ಕುಟುಂಬ ಅದು. ಅಕ್ಯೂಸ್ಡು ಅತ್ಯಂತ ಪ್ರಭಾವಶಾಲಿ ಮತ್ತು ಶ್ರೀಮಂತ. ಇಂಥ ಸಂದರ್ಭದಲ್ಲಿ ಅಕ್ಯೂಸ್ಡ್ ಹೊರಗಡೆ ಇದ್ದರೆ ಸಾಕ್ಷ್ಯನಾಶದ ಪ್ರಯತ್ನ ಕೋರ್ಟ್ ಗಂಭೀರವಾಗಿ ತೆಗೆದುಕೊಂಡಿರುತ್ತೆ.
ಅದು ಆಗಿದೆ. ಸಾಕಷ್ಟು ವಿಚಾರಗಳಲ್ಲಿ ಸಾಕ್ಷಿಗಳು ಬಂದು ಹಾಸ್ಟೈಲ್ ಆಗ್ತಾರೆ, ಅಂದರೆ ತದ್ ತದ್ವಿರುದ್ಧವಾಗಿ ಮಾತಾಡ್ತಿದ್ದಾರೆ.
ಹೌದು. ಹ್ಞೂ ಪೊಲೀಸ್ ವಿಚಾರಣೆಯಲ್ಲಿ ಒಂದು ಹೇಳೋದು, ಆಮೇಲೆ ಬಂದಾಗ ಇನ್ನೊಂದು ಹೇಳೋದು.
ಅಲ್ಲಿ ಬಂದಾಗ ಬೇರೆ ಥರ ಹೇಳ್ತಾರೆ. ಈಗ ಸ್ವಯಂ ಹೇಳಿಕೆ ಇದೆಯಲ್ಲ ಒನ್ ಸಿಕ್ಸ್ಟಿ ಫೋರ್ ಅಂತ ಹೇಳಿ ಹೇಳ್ತಾರಲ್ಲ, ಅದರದ್ದು ನಡೆದಿದೆ ಸಾಕಷ್ಟು ಕೇಸ್ಗಳಲ್ಲಿ.
ಹ್ಞೂ ಹೌದು. ಆಮೇಲೆ one of the witnesses was roaming around with accused
ಹೌದು,
ಬಹಿರಂಗ ವೇದಿಕೆಯ ಕಾರ್ಯಕ್ರಮದಲ್ಲಿ.
ಅದು ಅದರಲ್ಲಿ ನೋಡಿದಾಗ ಅದರಲ್ಲಿ ವ್ಯತ್ಯಾಸ ಗೊತ್ತಾಗ ಅವನು ಅವನು
ಇದು ಇದು ನಾವು ಚರ್ಚೆಗೆ ತರ್ತಾ ಇರೋದಲ್ಲ, ಕೋರ್ಟ್ನಲ್ಲಿ ಅಧಿಕೃತವಾಗಿ ಕೋರ್ಟಿನ ಗಮನಕ್ಕೆ ತಂದಿರುವಂಥದ್ದು ಇದು. ಪ್ರಾಸಿಕ್ಯೂಷನ್ ಗಮನಕ್ಕೆ ತಂದಿರುವ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಚಿಕ್ಕಣ್ಣ ಮತ್ತು ದರ್ಶನ್ ಒಂದೇ ವೇದಿಕೆಯ ಕಾರ್ಯಕ್ರಮದಲ್ಲಿರುವ ಫೋಟೋ ಕೊಟ್ಟರು. ಹಿಂಗಾದ್ರೆ ನಾವು ಕೇಸ್ ನಡೆಸೋದು ಹೆಂಗೆ ಅಂತ ಕೇಳಿದ್ರು.
ಅದನ್ನು ಸಾಕ್ಷಿನ ಅವರು ಟ್ಯಾಂಪರ್ ಮಾಡಿದ್ದಾರೆ ಅಂತೇಳಿ ಈಗಲೇ ಸಾಬೀತಿದ್ದಾಗ ಅಂಥವ್ರಿಗೆ ಜಾಮೀನು ಕೊಡಬಾರ್ದು ಅಂತೇಳಿ ಜಡ್ಜ್ಮೆಂಟ್ ಇದೆ.
ಎಸ್.
ಸಾಕು, ಸುಪ್ರೀಂ ಕೋರ್ಟ್ ಇದೆ, ಹೈಕೋರ್ಟು ಇದೆ, ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಾರೆ.
ಹ್ಞೂ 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 ಎಸ್
ಅವನು ಪರ್ಚೇಸ್ ಮಾಡ್ತಾರೆ ಅವ್ರನ್ನ, ಅಥವಾ ಏನೋ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಿರ್ತಾರೆ. ಆಗ ಅದ್ರ ಸಾಕ್ಷಿ ಏನಾಗ್ತದೆ? ನೀವು ಈಗಾಗಲೇ ಹೇಳಿದಾಗೆ ಬಡವರ ಕಥೆ ಏನಾಗ್ತದೆ?
ಅಲ್ವಾ?
ಹಾಗಾಗಿ ಅಂಥ ಕೇಸಲ್ಲಿ ಜಾಮೀನು ಕೊಡೋದು ಸೂಕ್ತ ಅಲ್ಲ ಅಂತ.
ಎಸ್. ಇದರಲ್ಲಿ ಪ್ರಾಸಿಕ್ಯೂಷನ್ ತುಂಬ ಏನು ಬಹಳ ಕಷ್ಟಪಟ್ಟು ಆ ಆರ್ಗ್ಯುಮೆಂಟ್ ಈ ಆರ್ಗ್ಯುಮೆಂಟ್ ಏನು ಮಾಡಲಿಲ್ಲ ಸರ್. ರಿಟರ್ನ್ ಆರ್ಗ್ಯುಮೆಂಟ್ ನೋಡಿಯೇ ಜಡ್ಜ್ ಹೇಳಿದ್ರು, ದ್ವಿಸದಸ್ಯ ಪೀಠದ ನ್ಯಾಯಮೂರ್ತಿಗಳಿಬ್ಬರು ಹೇಳಿದ್ರು we are convinced ಅಂತ.
ಸಾಕ್ಷಿ ಬರೆದಾಗ ಅವರು ಅರ್ಜಿ ಹಾಕ್ತಾರೆ.
ಹ್ಞೂ ಹ್ಞೂ
ಅರ್ಜಿ ಹಾಕಿದಾಗ ಸರ್ಕಾರದವರು ಅದಕ್ಕೆ ತಕರಾರು ಹಾಕ್ತಾರೆ.
ಎಸ್
ಆ ತಕರಾರನ್ನು ಓದಿ ನೋಡಿದಾಗ ಈ ತಕರಾರನ್ನು ಗಣನೆಗೆ ತೆಗೆದುಕೊಳ್ಳದೆ ಸಾಕ್ಷಿ ಅರ್ಜಿಯನ್ನೇ ಮಾಡಿ ಅವರ ವಾದನೆ ಕೇಳಿಕೊಂಡು ನ್ಯಾಯಾಲಯ ಆರ್ಡರ್ ಮಾಡಿದರೆ ಈ ರೀತಿಯ ಅವಸ್ಥೆಗಳು ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಎರಡನ್ನೂ ಗಣನೆಗೆ ತೆಗೆದು ವೇವ್ ಮಾಡಬೇಕು, ತೂಗಾಡಿ ಅದರಲ್ಲಿ ಯಾವುದು ವ್ಯಾಲ್ಯೂ ಹೇಗಿದೆ, ಎಷ್ಟು ಮಟ್ಟಿಗೆ ಸರಿ ಇದೆ ಅಂತ.
ಎಸ್
ನೀವು ಈಗಾಗಲೇ ಹೇಳಿದಾಗಲ್ಲ, ಬೆನ್ನು ನೋವು ಅಂತ ಒಂದು ಕಥೆ, ಅದು ಕಥೆ ಅದು ಅದು ಇದಲ್ಲ, ಅದು ಏನೋ ಅದು ನಿಜವಾದ ಸಂದರ್ಭ ಅಲ್ಲ.
ಬೆನ್ನು ನೋವು, ಹೌದು. ಹ್ಞೂ
ಅದನ್ನು ಅವನೇ ಡಿಸ್ಪ್ರೂವ್ ಮಾಡ್ಕೊಂಡಿದ್ದಾರೆ. ಎಲ್ಲ ಹೊರಗಡೆಲ್ಲ ಓಡಾಡಿ ಆರಾಮಾಗಿ
ಹೊರಗೆ ಹೊರಗಡೆ ಬಂದು ಅದು ಏನೋ ಒಂದು ಆಪ್ರೇಷನ್ನು ಅಂತ ಒಂದು ಮಾಡಿಸ್ಕೊಂಡ್ಬಿಟ್ಟಿದ್ರೆ ಜಾಮೀನು ರದ್ದಾಗ್ತಿತ್ತೋ ಇಲ್ವೋ, I don't know, ನಾನು ಅದನ್ನು ಹೇಳಲಾರೆ. ಬಟ್ ಆಪ್ರೇಷನ್ ಮಾಡಿಸಿಕೊಳ್ಳಲಿಲ್ಲ ಅನ್ನುವಂಥದ್ದು ಪ್ರಾಸಿಕ್ಯೂಷನ್ಗೆ ಬಲವಾದ ವಾದ ಮಾಡೋದಕ್ಕೊಂದು ಅವಕಾಶ ಸಿಕ್ತು.
ಅಲ್ಲ. ಅದು ಹೀಗಾಗಿ ಹೇಳ್ತೀನಿ ನಾನು.
ಹ್ಞೂ
ಕಾರಣ ಏನಂದರೆ ಬೆನ್ನು ನೋವು ಇತ್ತು ಅಂತೇಳಿ ಎಷ್ಟು ಮಟ್ಟಿಗೆ ಅದು ಬೆನ್ನು ನೋವು ಇತ್ತು ಅಂತೇಳೋ ಪ್ರಾಮುಖ್ಯ.
ಹ್ಞೂ ಹ್ಞೂ ವಕೀಲರಂತೂ ವಾದ ಮಾಡಿದ್ರು ಸರ್, ಆಪರೇಷನ್ ಆಗದೆ ಹೋದರೆ ಕೈಕಾಲು ಬಿದ್ದೋಗ್ಬಿಡ್ತವೆ ಅಂತ.
ಟ್ರೀ ಅಲ್ಲ ಅಲ್ಲ ಹಾಂ ಆಪ್ರೇಷನ್ ಮಾಡಿದ್ರೆ ಕೈಕಾಲು ಬಿದ್ದು ಹೋಗ್ತೀನಿ.
ಹಾಂ ಹೌದು.
ಅಲ್ಲಿ ಒಳಗಡೆ ಅರ್ಜಿ ಕೊಡುವಾಗ ಏನು ಹೇಳ್ತಾರೆ, ಆಪ್ರೇಷನ್ ಮಾಡದಿದ್ದರೆ ಕೈ ಕೈಕಾಲು ಬಿದ್ದು ಹೋಗ್ತದೆ, ಈಗ ಮಾಡಿದ್ರೆ ಕೈಕಾಲು ಬಿದ್ದು ಹೋಗ್ತದೆ ಅಂತ ಹೇಳಿದ್ದಾರೆ.
ಹ್ಞೂ
ಯಾವುದು ನಿಜ?
ಅಲ್ವಾ? ಹೌದು
ಅದು ಮೆಡಿಕಲಿ ಟ್ರೀಟ್ಮೆಂಟ್ ಕೊಡುವಾಗ ಅವರು ಡಾ ಇವನು ಡಾಕ್ಟ್ರುಗಳು ಆ ರೀತಿ ಸರ್ಟಿಫೈ ಮಾಡಿ ಕೊಡಬೇಕಾಗ್ತದೆ. ಅಲ್ಲಿ ಅದಕ್ಕಿಂತ ಹೆಚ್ಚು ಏನಂದರೆ ಜಾಮೀನು ಬಂದ ಮೇಲೆ ಏನೆಲ್ಲ ನಡೀತು, ಹೇಗೆಲ್ಲ ನಡೀತು ಓಡಾಡ್ತಿದ್ದರು. ಒಂದು ನೀವು ಹೇಳ್ದಂಗೆ ಸಾಕ್ಷಿಗಳ ಜೊತೆಯಲ್ಲೇ ಓಡಾಡ್ತಿರೋದು ಒಂದು, ಎರಡನೇದು ಎಲ್ಲ ಕಡೆ ಹೋಗಿ ಪರದೇಶಗಳಿಗೆ ಹೋಗಿ ಬರೋದು.
ಹೌದು, ಸಾಕ್ಷಿಗಳ ಜೊತೆಯಲ್ಲಿ ಓಡಾಡಿದ್ದು. ಎಸ್
ಇದೆಲ್ಲ ನೋಡಿದಾಗ ಎಷ್ಟು ಮಟ್ಟಿಗೆ ನ್ಯಾಯಾಲಯದ ಮುಂದ್ಗಡೆ ಹೈಕೋರ್ಟಲ್ಲಿ ಅದನ್ನು ಪ್ರೆಸೆಂಟ್ ಮಾಡಿದ್ದಾರೆ ಅಂತ ಹೇಳೋದು ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಹ್ಞೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.